有人，
ಯಾಕೆ ಹಿಂಗೆ ಕೂತಿದ್ದೀರಾ ಅಂತ ಯೋಚನೆ ಮಾಡ್ತಿದ್ದೀರಾ ನೀವು? ನಾನು ಖಾರ ರುಬ್ಬಿಸ್ಬೇಕಣ್ರಿ, ಖಾರ ರುಬ್ಕೋಬೇಕು. ರಾತ್ರಿ ಅಕ್ಕಿನ ರುಬ್ಬನ ಅಂತ ಹೋದ್ನಾ, ಅದು ಮಿಕ್ಸಿ ಹಾಳಾಗ್ಬಿಡ್ತು ರೀ. ಅದಕ್ಕೆ ಇವಾಗ ಖಾರ ಎಲ್ಲಿ ರುಬ್ಬಿಸ್ಕೊಂಬರ್ನ, ಯಾರ ಮನೆಗೆ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಇರ್ರಿ, ಆ ಎದುರುಗಡೆ ಮನೇಲಿ ಒಬ್ಳು ಪರಿಚಯ ಇದ್ದಾಳೆ, ನೋಡೋಣ ಅವಳನ್ನ ಒಂದ್ಸಲ ಕೇಳಿ ನೋಡ್ತೀನಿ ಏನಂತಾಳೆ. ಇದಕ್ಕೆಲ್ಲ ಏನು ಹೇಳಲ್ಲ, ನೋಡೋಣ. ಬಾಗ್ಲಾಕೊಂಡು ಒಳಗೆ ಕೂತವಳೋ ಎಲ್ಲಾರು ಹೋಯ್ದಳೋ ಗೊತ್ತಿಲ್ಲ. ಅದಕ್ಕೆ ಕಣ್ರಿ ಒಂದೊಂದು ಒಳಕಲ್ಲಿ ಇಟ್ಕೊಂಬಿಟ್ರಿ, ಇವೆಲ್ಲ ರಿಸ್ಕೇ ಇರಲ್ಲ ನೋಡ್ರಿ ನಮಗೆ. ಹಾಂ, ಹಲೋ, ಇದ್ದೀರೇನ್ರಿ ಮನೇಲಿ?
ಹಲೋ. ಹಾ, ಮನೇಲಿ ಇದೀನಿ ಕಣ್ರಿ.
ಏ ಒಂಚೂರು ಖಾರ ರುಬ್ಕೋಬೇಕಾಗಿತ್ತು ಕಣ್ರಿ.
ಹಾ, ರುಬ್ಕೊಳ್ಳಿ.
ನಮ್ಮನೇಲಿ ಮಿಕ್ಸಿ ಹಾಳಾಗ್ಬಿಡ್ತು ಕಣ್ರಿ, ರಾತ್ರಿ ಅಕ್ಕಿ ರುಬ್ತಾ ಇದ್ದೆ, ಮಿಕ್ಸಿ ಹಾಳಾಗ್ಬಿಡ್ತು ಕಣ್ರಿ.
ಹಾ. ನಮ್ದು ಮೂರ್ ದಿವಸ ಆಯ್ತು ಕಣ್ರಿ ಹಾಳಾಗಿ, ರಿಪೇರಿ ಕೊಟ್ಟಿದೀನಿ, ಇನ್ನೂ ತಂದಿಲ್ಲ.
ಹೌದಾ?
ಹಾ.
ಅಯ್ಯೋ, ಎಷ್ಟು ಜನ ಸುಳ್ಳು ಹೇಳ್ತೀರ್ರಿ. ನಿಮ್ಮಂಥವ್ರ ಹತ್ರ ಕಲಿಬೇಕಣಪ್ಪ ನಾವು ಸುಳ್ಳು ಹೇಳೋದ.
ಏ, ನಿಮಗಿಲ್ಲ ಅಂತೀನೇನ್ರಿ? ನಿಜವಾಗ್ಲೂ ರಿಪೇರಿ ಕೊಟ್ಟಿದೀನಿ.
ಬೆಳಿಗ್ಗೆಯಿಂದ ಚಟ್ನಿ ರುಬ್ತಾ ಇದ್ರಲ್ರಿ, ನನಗೆ ಕೇಳ್ಸೈತೆ ನೀವು ಚಟ್ನಿ ರುಬ್ತಾ ಇದ್ದಿದ್ದು.
ಏ, ಇಲ್ಲ ಕಣ್ರಿ, ನಿಜವಾಗ್ಲೂ ನಿಮಗಿಲ್ಲ ಅಂತೀನಾ?
ಬಿಡ್ರಿ, ಒಲೆ ಚೆನ್ನಾಗಿ ನಾಟಕ ಆಡ್ತೀರ. ಏನ್ ನಿಮ್ ಮಿಕ್ಸಿ ಏನ್ ಸೌದೋಗ್ಬಿಡುತ್ತೇನ್ರಿ ಒಂಚೂರು ಖಾರ ರುಬ್ ಕೊಟ್ಬಿಟ್ರೆ?
ನಿಜವಾಗ್ಲೂ ರಿಪೇರಿ ಕೊಟ್ಟಿದ್ನಿ, ನಿಮಗಿಲ್ಲ ಅಂತಿರ್ಲಿಲ್ಲ ಕಣ್ರಿ.
ಅಯ್ಯೋ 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 ಅಯ್ಯೋ, ಬಿಡ್ರಿ ಬಿಡ್ರಿ, ಸರಿ ಆಯ್ತು ಇಡ್ತೀನಿ.
ಹಾ, ಇಡಿ.
有人，
ಹಾ, ಬತ್ತಿಯಲ್ಲ ಬಾ ಇನ್ನೊಂದ್ಸಲ ರತ್ನಕ್ಕನ್ ಕೇಳ್ಕೊಂಡು ಮಾಡ್ತೀನಿ. ಹೆಂಗೆ ಬೆಣ್ಣೆಲ್ ಕೂದಲು ತೆಗೆ ಥರ ಮಾತಾಡ್ತಾರೆ ಕಣ್ರಿ. ಈ ಕಡೆ ಸಿಟ್ಟು ಬರಬಾರ್ದು, ಅವ್ರ ಮೇಲೆ ದ್ವೇಷನೂ ಹುಟ್ಟಬಾರ್ದು, ಹಂಗೆ ಮಾತಾಡ್ತಾರೆ. ನಮಗೆ ಅವೆಲ್ಲ ಬರಲ್ಲ ಕಣ್ರಿ, ನಮ್ದು ಇದೇ ವಾಯ್ಸು, ಇದೇ ಎನರ್ಜಿ, ಹಿಂಗೆ ನಾವು ಮಾತಾಡೋದು. ಹಾಂ, ಯಾರಿಗೆ ಕೆಟ್ಟರಾದ್ರೂ ಪರವಾಗಿಲ್ಲ, ನಾವು ಅಕ್ಕಪಕ್ಕ ಇದ್ಮೇಲೆ ಇಷ್ಟು ಹೆಲ್ಪ್ ಮಾಡಲ್ಲ ಅಂದ್ರೆ ಹೆಂಗ್ರಿ ಜನ?
有人，
ಹಾಂ, ಎಂತೆಂಥ ಜನ ಇದಾರಪ್ಪ ದೇವ್ರೇ, ಭಾಳ ಕಷ್ಟ ಐತೆ ಕಣ್ರಿ. ನಾವಲ್ಲ. ಹ್ಞೂ, ಅಯ್ಯೋ, ನಾ ಅದೇ ನಾನಾಗಿದ್ದಿದ್ರೆ ಇವಳೇನಾರು ಎತ್ಕೊಂಬಂದಿದ್ದಿದ್ರೆ ಅಯ್ಯೋ ಅಷ್ಟೇ ಅಲ್ವೇನೆ, ಕೊಡೆ ನಾನು ರುಬ್ಕೊಡ್ತೀನಿ ಅಂತ ಬಿಟ್ಟು ರುಬ್ಕೊಡ್ತಾ ಇದ್ದೆ ಕಣ್ರಿ. ಇವಳದು ಮಿಕ್ಸಿನೂ ಏನು ಹಾಳಾಗಿಲ್ಲ, ರಿಪೇರಿಗೂ ಕೊಟ್ಟಿಲ್ಲ, ನಾಟಕ ಆಡ್ತಾಳೆ.
有人，
ಹ್ಞೂ ಬಿಡ್ರಿ, ಆ ನಾಟಕ ನಾವು ಒಂದ್ ದಿವಸ ಆಡ್ತೀವಿ. ಯಾರ್ಯಾರು ಏನೇನು ಕಲಿಸ್ತಾರೋ ಅದೆಲ್ಲ ರಿಪೀಟ್ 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 ಕೊಡ್ತಾ ಇರ್ತೀನಿ ನಾನು. ಆ ಅಯ್ಯೋ, ರಿಪೀಟ್ ಕೊಡೋದಿರ್ಲಿ, ಇವಾಗಿನ ಕತೆ ಹೇಳ್ರಿ. ಮೊಮ್ಮಗಳು ಬೇರೆ ಬಂದ್ಬಿಡ್ತಾಳೆ ಸ್ಕೂಲಿಂದ, ಸೊಸೆ ಬಂದ್ಬಿಡ್ತಾಳೆ, ಅಡುಗೆ ಆಗಿಲ್ಲ, ಖಾರ ರುಬ್ಬಿಲ್ಲ ಅಂದ್ರೆ ಅಡುಗೆ ಆಗಲ್ಲ ಕಣ್ರಿ. ಬೇಳೆ ಮಸ್ತ್ಬಿಟ್ಟು ಮಾಡೋಣ ಅಂದ್ರೆ ಖಾರಕ್ಕೆಲ್ಲ ಹಾಕ್ಬಿಟ್ಟಿದ್ದೀನಿ ಮಸಾಲೆಯ. ಏನ್ ಮಾಡೋದು? ಮಿಕ್ಸಿ ಇವಾಗ ತಗೊಂಡೋಗಿ ಕೊಟ್ರೆ ಮೂರು ದಿವಸ ಆಗುತ್ತೋ ನಾಲ್ಕು ದಿವಸ ಆಗುತ್ತೋ ಆ ಪುಣ್ಯಾತ್ಮ ಕೊಡೋದು. ಅಯ್ಯೋ, ಇವಳು ಒಬ್ಳಿಗೆ ಫೋನ್ ಮಾಡ್ತೀನಪ್ಪ, ಇವಳೊಬ್ಳು ಏನಂತಾಳೆ ನೋಡೋಣ ರಾಣಿ.
ಹಲೋ, ಇದ್ದೀರೇನ್ರಿ ಮನೇಲಿ? ಹೌದಾ? ಏ ಏನು ಇಲ್ಲ ಕಣ್ರಿ, ಒಂಚೂರು ಖಾರ ರುಬ್ಕೊಳೋಣ, ಖಾರ ರುಬ್ಕೊಳಕ್ ಬರೋಣ ಅಂತ ಕೇಳಿದೆ. ನಮ್ಮನೇಲಿ ಮಿಕ್ಸಿ ಹಾಳಾಗ್ಬಿಡ್ತು ಕಣ್ರಿ ರಾತ್ರಿ. ಏ, ಅಕ್ಕಿ ರುಬ್ತಾ ಇದ್ದೆ ಕಣ್ರಿ. ಹ್ಞೂ, ಅದು ಬ್ಲೇಡೇ ಕಟ್ಟಾಗ್ಬಿಡ್ತು ಮಿಕ್ಸಿದು. ಸರಿ ಆಯ್ತು ಇಡ್ರಿ. ನನ್ನ ಕರ್ಮ ಅಂತಾನೆ ಹೇಳ್ಬೇಕು ಕಣ್ರಿ. ಹಾಂ, ನಾವು ಯಾರಿಗೆ ಒಳ್ಳೇದು ಮಾಡಿರ್ತೀವಿ ಅವರಿಂದನೇ ನಮಗೆ ಕೆಟ್ಟದಾಗುತ್ತೆ ಕಣ್ರಿ, ನಿಜವಾಗ್ಲೂ ಹೇಳ್ತೀನಿ. ಇವಳೊಂಥರ ರಾಗ ಆಡಿದ್ಲು, ಅವಳೊಂಥರ ರಾಗ ಆಡಿದ್ಲು. ಅವ್ರೇನು ಕೈಯಲ್ಲಿ ರುಬ್ ಕೊಡೋರೇನ್ರಿ? ಹಾಂ, ಅವ್ರಿಗೆಲ್ಲ ಕರೆಂಟ್ ಬಿಲ್ ಫ್ರೀಯಾಗೈತೆ, ಕರೆಂಟ್ ಬಿಲ್ಲು ಬರಲ್ಲ. ನನಗಾದನು ಕರೆಂಟ್ ಬಿಲ್ ಬರುತ್ತೆ. ಹ್ಞೂ, ಏನು ನಾಟಕ ಆಡ್ತಾರ್ರಿ, ಏನು ನಾಟಕ ಆಡ್ತಾರ್ರಿ ಜನಗಳು. ನಾವು ಕಲಿಯೋದು ಭಾಳ ಐತೆ, ನಾವೇನು ಕಲ್ತಿಲ್ಲ ಜೀವನದಲ್ಲಿ. ಹಾಂ, ನಾವು ಕಲಿಯೋದು ಬೇಜಾನ್ ಐತೆ. ಇಂಥ ಜೊತೆ ಸೇರ್ಕೊಂಡ್ರೆ ದಿನಕ್ಕೆ ಒಂದೊಂದು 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 ಕಲಿತಾನೆ ಇರ್ತೀವಿ ನಾವು. ಹಾಂ, ಅಯ್ಯೋ ಬಿಡ್ರಿ, ಇವ್ರಿಗೆಲ್ಲ ಯಾಕೆ ಸಲ ಮಾಡ್ಯಾನ? ಈ ಮಸಾಲೆ ಹಂಗೆ ಇಡ್ತೀನಿ, ಬೇಳೆ ಹಾಕಿ ಮಸ್ತ್ಬಿಟ್ಟು ಅದಕ್ಕೆ ಅನ್ನ ಮುದ್ದೆ ಮಾಡಿಕ್ತೀನಿ. ಸಾಯಂಕಾಲ ತೀರ ನನ್ನ ಸೊಸೆ ಬಂದಾಗ ಮಾಡ್ಕೊಳ್ಳಿ ಅಷ್ಟೇ. ಇವ್ರಿಗೆಲ್ಲ ಸಲ ಮಾಡಕ್ಕೆ ಹೋಗ್ಬಾರ್ದು ಕಣ್ರಿ. ಫಸ್ಟ್ ನಾನು ಒಂದು ಒಳಕಲ್ ತಗೊಂಬತ್ತೀನಿ. ಹ್ಞೂ, ಒಳಕಲ್ ತಂದು ಇಟ್ಕೊಂತೀನಿ ಫಸ್ಟು. ಅದ್ರ ರುಬ್ತೀನೋ ಬಿಡ್ತೀನೋ, ಇಂಥ ಟೈಮ ನಮಗೆ ಯೂಸ್ ಆಗುತ್ತಾ? ಅದಕ್ಕೆ ರೀ ಹೇಳೋದು, ಯಾವತ್ತೂ ಹಳೇದನ್ನ ಮರಿಬಾರ್ದು ನಾವು ಅಂತ ಹೇಳೋದು ಇದಕ್ಕೇನೆ. ಹಾಂ, ಫಸ್ಟ್ ಹೋಗಿ ಒಳಕಲ್ ತತ್ತೀನಿ ನಾನು ಹೋಗಿ. ಮಡಿವಾಳ ಸಂತೆ ಸಿಗುತ್ತೆ ಕಣ್ರಿ.